ವಿಜಯನಗರ ಅಲ್ಪಸಂಖ್ಯಾತರ ಜಾಗೃತಿ ಸಮಾವೇಶದಲ್ಲಿ ಗದ್ದಲ ಗೊಂದಲ.
ಕೆಲಸ ಮಾಡಿದ್ದಾರೆ ಮಾಜಿ ಸಚಿವರು ಎನ್ ಎಂ ನಬಿ ಅವರಿಗೆ ಕೊಡುಗೆ ಅಪಾರವಾಗಿದೆ. ಆ ಕೊಡುಗೆ ಇವ್ರು ಯಾರು ಲೀಡರ್ಸ್ ಬಂದ್ರೆ ಅವ್ರಿಗೆ ಗೊತ್ತಿಲ್ಲ. ಫಸ್ಟ್ ಇಲ್ಲಿ ಪೋಸ್ಟ್ಗಳಲ್ಲಿ ಫೋಟೋ ಹಾಕ್ತಾರೆ, ಒಬ್ಬ ಮಾಜಿ ಸಚಿವರು ಫೋಟೋ ಹಾಕಿದ್ರೆ ಇವ್ರ ಮರ್ಯಾದೆಗೆ ಕಡಿಮೆ ಆಗುತ್ತೆ ಅಂತ ನಾವು ಕೇಳ್ಬೇಕಾಗ್ತದೆ. ಕೇಳೋದಲ್ಲ, ನಾನು ಒಬ್ಬ ಯೂತ್ ಕಾಂಗ್ರೆಸ್ ಅಲ್ಲಿ ಇದೇ ಅಖಂಡ ಬಳ್ಳಾರಿ ಜಿಲ್ಲೆಗೆ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ನಾನು ಏಕೈಕ ಮುಸ್ಲಿಂ ಅಧ್ಯಕ್ಷನಾಗಿ ಈ ಅಖಂಡ ಬಳ್ಳಾರಿ ಜಿಲ್ಲೆ ಕೆಲಸ ಮಾಡಿದವನು.
ವಿಜಯನಗರ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರ ಜಾಗೃತಿ ಸಮಾವೇಶ ಹೊಸಪೇಟೆಯಲ್ಲಿ ನಡೆದ ಸಮಾವೇಶ. ಅಖಂಡ ಬಳ್ಳಾರಿ ಜಿಲ್ಲೆಯ ಮಾಜಿ ಸಚಿವರಾದ ಹಿರಿಯರಾದ ಎಂಎನ್ ನಬಿ ಅವರನ್ನ ಕಡೆಗಣಿಸಿದ ಆರೋಪ. ಕಾಂಗ್ರೆಸ್ ಮುಖಂಡರ ಮೇಲೆ ಎಂಎನ್ ನಬಿ ಅಭಿಮಾನಿಗಳು ಗರಂ. ಹಿರಿಯರನ್ನ ಕಡೆಗಾಣಿಸಿದ್ರೆ ಹೇಗೆ? ಯಾವ ಕಾರಣಕ್ಕೆ ಅವರನ್ನ ಕರೆದಿಲ್ಲ, ಕರೆಯದೇ ಇದ್ರೆ ಹೇಗೆ ಎಂದು ಅಭಿಮಾನಿಗಳ ಆಕ್ರೋಶ.
उन्होंने सबका अल्लाह की से कभी भी अच्छा चाहे हो, इसका बुरा करे नहीं और करते भी नहीं, लेकिन तुम्हें लोग मीटिंग करे तो जरा बड़े कौन ही डिस्ट्रिक्ट में करने का जरा जहन में रखो। कहते तो आजादी से लेकर आज तक नाइनटीन फोर्टी सेवन से लेकर ट्वेंटी फाइव तक भी कौन तो मिनिस्टर बनी है मुसलमान के तो वो नबी साहब एक ही। अभी उन्हें अलग से हमारे सिरा को है तो उनकी इज्जत करना तुम्हारा सबका फर्ज बनता। मंजे तुम्हारा स्टेट मिला नहीं, नहीं तो मैं यहाँ बराबर से मेरा पूछता मेरा हक बनता है। बाबा किसके बाबा की पार्टी नहीं है, माइनॉरिटी का हमें मुसलमान है क्या वो तो फिर ये ऐसे इज्जत देती, उनकी एक फोटो डालते नहीं, उनका एक नाम बुलाते नहीं, उनको बोलेगा तो ये इज्जत देती डिस्ट्रिक्ट में। हाँ, ये इज्जत देना नहीं, गलती नहीं साहब, ये हर बार गलती हो रही है। कहीं हमें क्या सिर चुका, हमें हमें प्रेस कर देंगे कि वो उनको इज्जत दिए तो क्या तो तुम्हारी इज्जत कम होती क्या? नहीं साहब, उनको इज्जत दिया तुम्हारी इज्जत कम होती क्या? फिर कहीं सा बड़े बड़े को तो भी बोलते हैं, इज्जत भी देते नहीं। हाँ, क्या हमें क्या पार्टी छोड़ के दूसरे पार्टी में क्या? नहीं माँ भाई बोल रहे सुनो, नहीं नहीं दादा फिर भाई एक्स मिनिस्टर को दादा फिर फोन करना। हाँ, क्या स्टेट के लीडर सर, एक स्टेट लीडर्स को फोन करने का नहीं, तो वो भी हमें फोन कर को मालूम करे बात पूछे बस हम ना बोलते तो मीटिंग है आओ तो कि हमें क्या दूसरा गैर कौम दिख रही क्या? होते रहता नहीं साहब, होते रहता नहीं। सुनो बोल तो इज्जत को फर्क नहीं करना कभी भी, गड़बड़ होना नहीं, जानबूझ को गड़बड़ करी सो ये, जानबूझ को गड़बड़ करी सो ये, गड़बड़ करना बोल को करी सो। किसके बारे में किसके बोलती है ना भाई तो एक एक्स मिनिस्टर बड़े के बाद इनको उतनी मालूम नहीं क्या? इनो लीडर नहीं इनो सिद्धरामैया सबके खास ही उन्होंने।
बहुत बड़ी गलती हुई, छोटी मोटी नहीं है।
हाँ, गलती कौन सुधारी, कौन कौन बोल रही, कौन बात कर रही?
हाँ, फर्स्ट में हमारे डिस्ट्रिक्ट में हुई तो पहले उन्होंने उन्होंने मालूम नहीं क्या बोल को बोले तो।
ಮೈನಾರಿಟಿ ಅವೇರ್ನೆಸ್ ಕಾರ್ಯಕ್ರಮಕ್ಕೋಸ್ಕರ ನಾವು ಎಲ್ಲ ಕನಿಷ್ಠ ಪಕ್ಷ ಹದಿನಾರು ಜಿಲ್ಲೆ ಟೂರ್ ಹಾಕೊಂಡಿದ್ವಿ. ಮಧ್ಯದಾಗೆ ಎಂಟನೇ ತಾರೀಕು ರಾಹುಲ್ ಗಾಂಧಿ ಅವರು ಬರ್ತಾ ಇರೋದ್ರಿಂದ ಇವತ್ತು ಇಲ್ಲಿ ಗುಲ್ಬರ್ಗ, ಗದಗ್ ಗದಗ್ ಟೂರ್ ಮುಗಿಸಿ, ಕೊಪ್ಪಳ ಮುಗಿಸಿ ಗದಗ್ ಹೋಗಿ ಗದಗ್ನಿಂದ ವಾಪಸ್ ಬೆಂಗಳೂರು ಹೋಗ್ತೀವಿ. ಮತ್ ಮುಂದಿನ ಉಳಿದಿರತಕ್ಕಂಥ ಜಿಲ್ಲೆಗಳು ನೆಕ್ಸ್ಟ್ ಅಲ್ಲಿಗೆ ನಾವು ಮತ್ತೆ ಅಲ್ಲಿಗೆ ಹೋಗ್ತೀವಿ. ನಮ್ಮ ಪ್ರೋಗ್ರಾಮಿನ ಉದ್ದೇಶ ಮೇನ್ ಏನಂದ್ರೆ, ನಮ್ಮ ಈ ಕಾರ್ಯಕ್ರಮಗಳು ಜನಕ್ಕೆ ತಿಳಿಸೋ ವಿಚಾರವಾಗಿ, ಮೈನಾರಿಟಿ ಡಿಪಾರ್ಟ್ಮೆಂಟಿನ ಕಾರ್ಯಕ್ರಮ, ವಕ್ಫ್ ಬೋರ್ಡಿನ ಕಾರ್ಯಕ್ರಮಗಳು, ಇನ್ನು ಇತರೆ ಅಲ್ಪಸಂಖ್ಯಾತರ ಆ, ಎಲ್ಲ ಏನೇನು ನಾವು ಏಳಿಗೆಗೋಸ್ಕರ ನಮ್ಮ ಮುಖ್ಯಮಂತ್ರಿಯವರು, ನಮ್ಮ ಜಮೀರ್ ಅಹಮದ್, ಬಿ ಜೆಡ್ ಜಮೀರ್ ಅಹಮದ್ ಸಾಹೇಬರು ಮತ್ತೆ ನಮ್ಮ ಎಲ್ಲಾ ಶಾಸಕರು ಸೇರಿ ಮಾಡಿರ್ತಕ್ಕಂಥ ಪ್ಲಾನ್ಗಳು ಏನದಾವೆ, ಅವು ಹೆಂಗ್ ಜನರ ತನಕ ಮುಟ್ಟಿಸ್ಬೇಕು ಅನ್ನೋದು ಹೇಳೋ ಹೇಳಿ ನಾವು ಇವತ್ತು ಟೂರ್ ಮಾಡ್ತಾ ಇದೀವಿ. ಅದರಲ್ಲಿ ಮುಖ್ಯವಾಗಿ ಇಪ್ಪತ್ತೆರಡು ಸೆಪ್ಟೆಂಬರ್ ನಿಂದ ನಮ್ಮ ಸರ್ವೆ ಸ್ಟಾರ್ಟ್ ಆಗ್ತದೆ, ಸ್ಟೇಟ್ ಸರ್ವೆ. ಅದರಲ್ಲಿ ಎಲ್ಲಾ ಸಮಾಜದವರು ಭಾಗವಹಿಸಿ, ಯಾರೇ ತಪ್ಪಿಲ್ದಂಗೆ ಆ ಸರ್ವೆದಲ್ಲಿ ಭಾಗವಹಿಸಿ ನಿಮ್ಮ ಎಲ್ಲಾ ಡೀಟೇಲ್ ಅನ್ನು ಅದರಲ್ಲಿ ಬರೆಸ್ಬೇಕು ಅಂತ ಜನರಲ್ಲಿ ಜಾಗೃತಿ ಮೂಡಿಸೋಕೋಸ್ಕರ ನಾವು ಟೂರ್ ಮಾಡ್ತಾ ಇದೀವಿ. ಇದು ಮತ್ತೆ ಎರಡನೇದು ಏನಪ್ಪಾ ಅಂತೇಳಿ, ಮೂರನೇದು, ಈ ಸರ್ಕಾರದಲ್ಲೂ ನಮ್ಮ ಮುಖ್ಯಮಂತ್ರಿಯವರು ಐವತ್ತು ಕೋಟಿ ರೂಪಾಯಿ ಗ್ರಾಂಟ್ ಕೊಟ್ಟಿದ್ದಾರೆ ಎಲ್ಲ ಎಂ ಎಲ್ ಎಗಳಿಗೆ. ಅದರಲ್ಲಿ ನಿಮ್ಮ ಸಣ್ಣ ಪುಟ್ಟ ರೋಡ್ಸು, ಚರಂಡಿ, ಸ್ಕೂಲ್ಗಳು, ಅವು ಇವು ಎಲ್ಲ ಎಂ ಎಲ್ ಎಗಳಿಗೆ ಭೇಟಿಯಾಗಿ ಮಾತಾಡಿ ಅದರ ಉಪಯೋಗ ಪಡ್ಕೊಳ್ರಪ್ಪ ಅಂತ ಜನಕ್ಕೆ ಜಾಗೃತಿ ಮೂಡಿಸ್ತಾ ಬಂದಿದೆ.
ಸರ್, ಇಲ್ಲಿಯ ಶಾಸಕರು, ಕೂಡ್ಲಿಗಿ ಶಾಸಕರಾಗಲಿ, ವಿಜಯನಗರ ಜಿಲ್ಲೆ
ಆ? ನಾವು ರಾಜ್ಯಾದ್ಯಂತ ಹೇಳ್
ಅವ್ರು ಅವ್ರು ಯಾಕೆ ಸರ್ ಮೈನಾರಿಟಿ ಫಂಡ್ ಬಂದ್ರೆ ಯಾಕೆ ಅವ್ರಿಗೆ ಕೊಡಲ್ಲ? ಇಲ್ಲಿ ಮೈನಾರಿಟಿ ಏರಿಯಾಗಳಿಗಾಗಿ ಸ್ಪೆಷಲ್ ಗ್ರಾಂಟ್ ಅಂತ ಬರುತ್ತೆ, ಅವ್ರು ನಿಲ್ಸಲ್ಲ. ಶಾಸಕರು ಎಷ್ಟು ಕೊಟ್ಟಿದ್ದಾರೆ ಸರ್ ಮೈನಾರಿಟಿಗೆ ಚುನಾವಣೆ ಸ್ಪೆಷಲ್?
ನಾವು ಅವ್ರು ಇರೋದಂತ ಹೇಳ್ತಾ ಇಲ್ಲ, ನಾವು ಜನರಲ್ ಸಬ್ಜೆಕ್ಟ್ ಇಟ್ಕೊಂಡಿವಿ. ಅವ್ರು ಕೊಡ್ತಾ ಇರ್ಬೋದು ಅದಕ್ಕಿಂತ ನಾವ್ಕಿಂತ ಜಾಸ್ತಿ. ಆದ್ರೆ ನಾವು ಬಹಳ ಜಾಗದಲ್ಲಿ ಈ ವಿಚಾರ ಐವತ್ತು ಬಂದಿರೋದೇ ಗೊತ್ತಿರಂಗಿಲ್ಲ, ಅದು ಹೇಳ್ಸಕ್ ಹೋಗ್ತಾ ಇದೀವಿ. ಮೂರನೇದು, ನಮ್ಮ ಉರ್ದು ಸ್ಕೂಲ್ಗಳ ಪರಿಸ್ಥಿತಿ ಬಹಳ ಕೆಟ್ಟದಿದೆ. ಎರಡು ರೂಮು ಎಂಟು ಕ್ಲಾಸಸ್ ನಡೀತದ ಬಹಳ ಕಡೆ. ಅದು ಹೆಂಗ್ ಸುಧಾರಿಸ್ಬೇಕಂತ ನಮ್ಮ ಎಲ್ಲಾ ಶಾಸಕರ ಸಭೆಗಳಲ್ಲಿ, ನಮ್ಮ ಜೆ ಬಿ ಜೆಡ್ ಎಂ ಜಮೀರ್ ಅಹಮದ್ ಸಾಹೇಬರ ಮೈನಾರಿಟಿ ಡಿಪಾರ್ಟ್ಮೆಂಟ್ ಸಭೆಯಲ್ಲಿ ಎಲ್ಲದರಲ್ಲಿ ಕುತ್ಕೊಂಡು ಚರ್ಚೆ ಮಾಡಿದೀವಿ. ಏನ್ ಮಾಡಬೇಕು, ಈ ಸ್ಕೂಲ್ಗಳು ಡೆವಲಪ್ ಮಾಡಬೇಕು, ಹೆಂಗ್ ಮಾಡ್ಬೇಕು ಅನ್ನೋದು ಚರ್ಚೆ ಮಾಡಿದೀವಿ. ಅದಕ್ಕೆ ಆಫೀಸರ್ಸ್ಗಳು ಕೊಟ್ಟಿರತಕ್ಕಂಥ ಲೀಸ್ಟ್ ತಗೊಂಡು ನಾವು ಮಾಡಕ್ ಹೋದ್ರೆ ಅಷ್ಟು ಸರಿ ಅನ್ಸಂಗಿಲ್ಲ. ನಾವೇ ಖುದ್ದು ಹೋಗಿ ನೋಡಿ, ನಾವು ಮುಖಂಡರುಗಳಿಗೆ ಭೇಟಿಯಾಗಿ ಯಾವ ಸ್ಕೂಲ್ನಲ್ಲಿ ಮಕ್ಕಳು ಜಾಸ್ತಿ ಇದ್ದಾರೆ, ಎಲ್ಲಿ ಜಾಗ ಜಾಸ್ತಿ ಇದೆ, ಎಲ್ಲಿ ರೂಮಿನ ಪರಿಸ್ಥಿತಿ ಕೆಟ್ಟದಿದೆ, ಅಲ್ಲಿ ಎಲ್ಲಿ ಹೆಂಗ್ ಇಂಪ್ರೂವ್ಮೆಂಟ್ ಮಾಡಕ್ಕಾಗ್ತದೆ, ಎಲ್ಲಿ ಅಲ್ಲಿ ಸಮಾಜ ಉರ್ದು ಮಾತಾಡೋರು ಜನ ಜಾಸ್ತಿ ಇದ್ದಾರೆ, ಅಲ್ಲಿ ನಾವು ಈ ಶಾಲೆಗಳಿಗೆ ಇಂಪ್ರೂವ್ಮೆಂಟ್ ಮಾಡಬೇಕು. ಎಷ್ಟಾಗ್ತೈತಿ ಈ ವರ್ಷ, ಈ ವರ್ಷ ಮಾಡೋದು, ಮತ್ ಮುಂದಿನ ವರ್ಷ ಉಳಿದಂತ ಎಲ್ಲಾ ಶಾಲೆಗಳು ಮಾಡಬೇಕು ಅಂತ ನಾವು ಮಾಡ್ತೀವಿ.
ಈಗ ನಿಮ್
ಮಿನಿಸ್ಟರೇ ಎಲ್ಲದ್ದು ಎಲ್ಲ ಇದು ಇವೆಲ್ಲ ಪೇಪರ್ ಮೇಲೆ ಬಂದಾಗ ನಮ್ಮ ನಮ್ಮ ಮಿನಿಸ್ಟರ್ ಸಾಹೇಬರು ಮೂರ್ನಾಲ್ಕು ದಿವಸ ಎಂಟು ದಿನ ಹಿಂದೆ ಆಲ್ ಡಿ ಗಳು ಮೀಟಿಂಗ್ ತಗೊಂಡಿದ್ದಾರೆ. ಆಲ್ ಡಿ ಒಸ್ ಮೀಟಿಂಗ್, ಎಲ್ಲಿ ರಿಸಲ್ಟ್ ಸರಿ ಇಲ್ಲ ಅಲ್ಲಿ ಆಕ್ಷನ್ ತಗೊಂತೀನಿ ಅಂತ ಹೇಳಿದ್ದಾರೆ. ಎಲ್ಲಿ ಏನ್ ಪ್ರಾಬ್ಲಮ್ ಇದೆ ಅದು ಸರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲಿ
ಮೈನಾರಿಟಿ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಅಖಂಡ ಬಳ್ಳಾರಿ ಜಿಲ್ಲೆಯ ಏಕೈಕ ಅಲ್ಪಸಂಖ್ಯಾತರಲ್ಲಿ ಏನ್ ಸಚಿವರಾಗಿ ಕೆಲಸ ಮಾಡಿದ್ದಾರೆ ಮಾಜಿ ಸಚಿವರು ಎನ್ ಎಂ ನಬಿ ಅವರಿಗೆ ಇವತ್ತು ಕಡೆಗಣಿಸಲಾಗಿದೆ. ಈ ಕಡೆಗಣಿಸೋದಕ್ಕೆ ಇಡೀ ಜಿಲ್ಲೆಯ ಅಲ್ಪಸಂಖ್ಯಾತರು ಬೇಸರ ವ್ಯಕ್ತಪಡಿಸಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಅವರ ಒಂದು ಕೊಡುಗೆ ಅಪಾರವಾಗಿದೆ. ಆ ಕೊಡುಗೆ ಇವ್ರು ಯಾರು ಲೀಡರ್ಸ್ ಬಂದ್ರೆ ಅವ್ರಿಗೆ ಗೊತ್ತಿಲ್ಲ, ಅವ್ರು ಗೊತ್ತು ಮಾಡ್ಕೋಬೇಕಾಗಿತ್ತು. ಅವರು ಜಿಲ್ಲೆಗೆ ಬರ್ತಾ ಇದಾರೆ ಅಂತ ಹೇಳಿದ್ರೆ ಈ ಜಿಲ್ಲೆಯಲ್ಲಿ ಯಾರು ಎಕ್ಸ್ ಎಂ ಎಲ್ ಇದಾರೆ, ಯಾರು ಎಕ್ಸ್ ಮಿನಿಸ್ಟರ್ ಇದಾರೆ, ಯಾರು ಮುಖಂಡರನ್ನ ಫಸ್ಟ್ ತಿಳ್ಕೊಂಡ್ ಬರ್ಬೇಕು. ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಬಂದ್ ಮಾಡ್ತಾರೆ. ಏನ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಿದ್ರಿ ನೀವು? ಯಾರ ಜೊತೆ ಮಾಡ್ತಾ ಇದ್ದೀರಾ? ಯಾರಿಗೆ ಅವೇರ್ನೆಸ್ ಕೊಡ್ಬೇಕು ಅವರಿಗೆ ಕೊಡ್ತಾ ಇಲ್ಲ ನೀವು ಫಸ್ಟ್. ಇಲ್ಲಿ ಪೋಸ್ಟ್ಗಳಲ್ಲಿ ಫೋಟೋ ಹಾಕ್ತಾರೆ, ಒಬ್ಬ ಮಾಜಿ ಸಚಿವರು ಫೋಟೋ ಹಾಕಿದ್ರೆ ಇವ್ರ ಮರ್ಯಾದೆಗೆ ಕಡಿಮೆ ಆಗುತ್ತೆ ಅಂತ ನಾವು ಕೇಳ್ಬೇಕಾಗುತ್ತೆ ಇವತ್ತು. ಇವತ್ತು ನಾನು ಅವ್ರ ಮಗ ಆಗಿ ಕೇಳೋದಲ್ಲ, ನಾನು ಒಬ್ಬ ಯೂತ್ ಕಾಂಗ್ರೆಸ್ ಅಲ್ಲಿ ಇದೇ ಅಖಂಡ ಬಳ್ಳಾರಿ ಜಿಲ್ಲೆಗೆ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ನಾನು ಏಕೈಕ ಮುಸ್ಲಿಂ ಅಧ್ಯಕ್ಷನಾಗಿ ಈ ಅಖಂಡ ಬಳ್ಳಾರಿ ಜಿಲ್ಲೆ ಕೆಲಸ ಮಾಡಿದವನು. ನನಗೆ ಫೋನ್ ಮಾಡಿ ಕೇಳಿದ್ರೆ ಇವ್ರು ನನಗೆ ಇನ್ವಿಟೇಷನ್ ಕೊಡ್ತಾರೆ. ಆ ಈ ರೀತಿಯಾಗಿ ಸ್ವಭಾವ ಬೆಳೆಸ್ಕೊಂಡ್ ಬಂದು ನಮ್ಮ ಸಮುದಾಯಕ್ಕೆ ಕೇವಲ ಆ ಕಬ್ರಸ್ತಾನ್ಗೆ ಮಸೀದಿಗಳಿಗೆ ದುಡ್ಡು ಕೊಡೋದಲ್ಲ, ನಮ್ಮ ಸಮುದಾಯಕ್ಕೆ ಏನು ಈಗ ಟೂ ಬಿ ಮೀಸಲಾತಿ ಹೋಗಿದೆಯಲ್ಲ ಅದ್ರ ಬಗ್ಗೆ ಯಾರು ಕೇಳ್ತಾ ಇದಾರೆ? ಇವ್ರು ರಾಜ್ಯದ ಮುಖಂಡರು ಬಂದು ಕೂತ್ಕೊಂಡಿದಾರಲ್ಲ, ಇವ್ರು ಟೂ ಬಿ ಬಗ್ಗೆ ಮಾತಾಡ್ತಾರ? ಇವತ್ತು ಎರಡೂವರೆ ವರ್ಷ ಆಯ್ತು ನಮಗೆ ಟೂ ಬಿ ಮೀಸಲಾತಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲಿ ಕೊಟ್ಟಿದ್ದಾರೆ? ದಯವಿಟ್ಟು ನಾವೆಲ್ಲರೂ ಇಲ್ಲಿ ಸೇರಿರುವ ಮುಸ್ಲಿಂ ಮುಖಂಡರೇ ಎಲ್ಲರೂ ಸೇರಿದ್ದೀರಾ. ಒಬ್ಬ ಸೀನಿಯರ್ ಲೀಡರ್ನ ಕಡೆಗಣಿಸೋದಕ್ಕೆ ಇಲ್ಲಿ ಬಹಳ ನೋವು ವ್ಯಕ್ತಪಡಿಸಿದ್ದಾರೆ. ನಾನು ಅವ್ರ ಮಗನಾಗಿ ಬಹಳ ನೋವು ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ಮುಂದೆ ಬರುವ ದಿವಸಗಳಲ್ಲಿ ಏನು ಆ ರಾಜ್ಯ ಮಟ್ಟದ ಒಂದು ಮುಖಂಡರು ಬರ್ತಿರೋ, ಜಿಲ್ಲಾ ಮಟ್ಟದ ಮುಖಂಡರು ಇದ್ರೋ, ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ತಮಗೆಲ್ಲ ಗೊತ್ತಿರೋ ವಿಚಾರ, ಅವರೊಬ್ಬ ಮಾಜಿ ಸಚಿವರಾಗಿ ಈ ಜಿಲ್ಲೆ ಕೆಲಸ ಮಾಡಿದ್ದಾರೆ, ಅವ್ರ ಕೊಡುಗೆ ಅಪಾರವಾಗಿದೆ. ದಯವಿಟ್ಟು ಅವ್ರನ್ನ ಕಡೆಗಣಿಸಿ ತಾವಿದು ಮಾಡ್ತಿರೋದು ಸಭೆಗಳು ತಮಗೆ ಮುಂದಿನ ಬರುವ ದಿವಸಗಳಲ್ಲಿ ಬಹಳ ಒಂದು ಕಗ್ಗಂಟಾಗಿ ಪರಿವರ್ತನೆ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಏನೋ ಅವೇರ್ನೆಸ್ ಆಗಿದೆ, ಅದು ಒಳ್ಳೇದಾಗ್ಲಿ.
ಸರ್, ಈಗ ಇನ್ವೈಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದಾರೆ ಅಧ್ಯಕ್ಷ ಯಾದವ್ಪುರ ಅವರು.
ಯಾರು ಇನ್ವೈಟ್ ಮಾಡಿದ್ದಾರೆ? ಅವ್ರು ಎಷ್ಟು ಗಂಟೆ ಇನ್ವೈಟ್ ಮಾಡಿದ್ದಾರೆ? ಬೆಳಿಗ್ಗೆ ಹನ್ನೊಂದು ಗಂಟೆ. ಇವತ್ತು ಕಾರ್ಯಕ್ರಮ ಹತ್ತುವರೆಗೆ ಇಟ್ಕೊಂಡು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇನ್ವಿಟೇಷನ್ ಮಾಡ್ತಾರೆ ಅವರಿಗೆ. ಒಬ್ಬ ಮಾಜಿ ಸಚಿವರಿಗೆ, ಒಬ್ಬ ಮುಖಂಡರಿಗೆ ಇದೇನಾ ಇನ್ವಿಟೇಷನ್ ಕೊಡೋ ರೀತಿ? ಯಾವ ಒಂದು ಬ್ಯಾನರ್ ಅಲ್ಲಿ, ಯಾವ ಒಂದು ಇನ್ವಿಟೇಷನ್ ಕಾರ್ಡ್ ಅಲ್ಲಿ ಅವ್ರ ಫೋಟೋ ಇದೆ, ಅವ್ರ ಹೆಸರು ಹಾಕಿದ್ದಾರೆ. ಕೇಳಕ್ ಹೋದ್ರೆ ಬಹಳ ಇದೆ. ಇವ್ರೇನೋ ಕಾಟಾಚಾರಕ್ಕೆ ಹೋಗ್ಬಿಟ್ಟು ಕರಿತೀವಿ ಅಂತೇಳಿ ಕರಿಯಂಗಲ್ಲ. ಇವ್ರ ಇವ್ರ ಅವ್ರ ಮನೆಗ್ ಬಂದು ಕರಿಯೋದು ಇವ್ರೆಲ್ಲ ಧರ್ಮ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ ಇವತ್ತು.
ಒಟ್ಟಾರೆ ಹಿರಿಯ ನಾಯಕರಿಗೆ ಏನ್ ಹೇಳ್ತೀರಾ ಸರ್?
ಹಿರಿಯ ನಾಯಕರು ಹಿರಿಯ ನಾಯಕರನ್ನ ಯಾವ ರೀತಿಯಾಗಿ ನಡ್ಸ್ಕೋಬೇಕು, ಆ ರೀತಿಯಾಗಿ ನಡ್ಸ್ಕೋಬೇಕು. ಇವತ್ತು ಇವ್ರ ವಯಸ್ಸು ಕಡಿಮೆ ಇರ್ಬೋದು, ನಾಳೆ ಇವರು ಆ ವಯಸ್ಸಿಗೆ ಹೋದ್ಮೇಲೆ ಇವ್ರಿಗೆ ಕಡೆಗಣಿಸಿದ್ರೆ ಯಾವ ರೀತಿಯಾಗಿ ಅವರಿಗೆ ನೋವಾಗುತ್ತೆ ಅಂತ ಇವತ್ತೇ ಯೋಚನೆ ಮಾಡ್ಕೊಂಡ್ರೆ ಅವ್ರಿಗೆ ಒಳ್ಳೇದು ಅಂತೇಳಿ ನನ್ನೊಂದು ಸಣ್ಣ ಸಲಹೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ನಾಳೆ ನಿಮ್ಮ ಯುವ.